ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡ್ತಾರೆ. ಇನ್ನು ದೆಹಲಿ ಪ್ರವಾಸ ಮುಗಿಸಿ ನೇರವಾಗಿ CM Siddaramaiah ಮೈಸೂರಿಗೆ ತೆರಳಲಿದ್ದಾರೆ. ವಿಶೇಷ ವಿಮಾನದ ಮೂಲಕ ಆಗಮಿಸಲಿರುವಂತಹ ಸಿಎಂ ಇವತ್ತು ಮೈಸೂರಲ್ಲಿ ವಾಸ್ತವ್ಯ ಹೂಡಲಿದ್ದು, ನಾಳೆ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ನಾಳೆ ರಾತ್ರಿ Bengaluru ಇಗೆ ವಾಪಸ್ ಆಗ್ತಾರೆ.
ಮುಡಾದಲ್ಲಿ ಸುಮಾರು 5,000 ಕೋಟಿ ಅಕ್ರಮ ನಡೆದಿದೆ ಎಂದು ದೂರುದಾರ ಗಂಗರಾಜು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಲೋಕಾಯುಕ್ತ ವಿಚಾರಣೆಗೆ ಬಂದಿದ್ದ ಗಂಗರಾಜ್ News18 ಜೊತೆಗೆ ಮಾತನಾಡಿದ್ರು. CM Siddaramaiah ಅವರದು 20 ಕೋಟಿ ರೂಪಾಯಿ ಹಗರಣ ಅಷ್ಟೇ, ಆದರೆ ಮುಡಾದಲ್ಲಿ 5,000 ಕೋಟಿ ಅಕ್ರಮ ನಡೆದಿದೆ. ಎಲ್ಲ ಹಗರಣಗಳ ಬಗ್ಗೆ ಗಂಭೀರವಾಗಿ ತನಿಖೆ ಮಾಡಬೇಕು ಎಂದು ಆಗ್ರಹವನ್ನ ಮಾಡಿದ್ದಾರೆ.
ಮುಖ್ಯ ನ್ಯಾಯಮೂರ್ತಿಗಳಿಗೆ ಒಂದು ಜೂನ್ ಮೊದಲನೇ ವಾರದಲ್ಲಿ ಒಂದು ಮೈಸೂರು ಲೋಕಾಯುಕ್ತರು ವರದಿ ಕೊಡ್ತಾರೆ. ಮೈಸೂರು ಮುಡಾದಲ್ಲಿ ನಡೆದಿರುವಂಥ ಅಕ್ರಮದ ಬಗ್ಗೆ ಒಂದು ತನಿಖೆ ಮಾಡಬೇಕು, ಪ್ಲಸ್ ಅದರ ಜೊತೆಗೆ ಒಂದು ಸರ್ಚ್ ವಾರೆಂಟ್ ಕೊಡಿ, ನಮಗೆ ಸರ್ಚ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕೊಡ್ತಾರೆ. ಸರ್ಚ್ ವಾರೆಂಟ್ ಕೇಳಿ ಇವರು ಮೈಸೂರು ಮುಖ್ಯ ನ್ಯಾಯ ಲೋಕಾಯುಕ್ತರು ಅವರಿಗೆ ಒಂದು ವರದಿ ಕೊಡ್ತಾರೆ, 1,000 ಪುಟದಷ್ಟು. ಆ ವರದಿ ಕೊಟ್ಟಾದಮೇಲೆ ಇವರು ಸರ್ಚ್ ವಾರೆಂಟ್ ಕೊಡಬೇಕಿತ್ತು ಇವರಿಗೆ. ಸರ್ಚ್ ವಾರೆಂಟ್ ಕೂಡ ಇದರಲ್ಲಿ ಏನಾಗುತ್ತೆ ಅಂದರೆ, ನೆಕ್ಸ್ಟು ಒಂದು 2-3 ಡೇಸಲ್ಲಿ ಸರ್ಚ್ ವಾರೆಂಟ್ ಕೊಡ್ತೀವಿ ಅಂತ ಹೇಳಿರ್ತಾರೆ. ಸೊ 2-3 ಡೇಸ್ ಆದರೂ ಕೊಟ್ಟಿರಲ್ಲ, ಒಂದು ವಾರ ಆದರೂ ಕೊಡಲ್ಲ, 10 ದಿವಸನೂ ಕೊಡಲ್ಲ. ಆ ಮಧ್ಯದಲ್ಲಿ ಏನಾಗುತ್ತೆ ಅಂದರೆ, ಯಾಕೆ ಸರ್ಚ್ ವಾರೆಂಟ್ ಡಿಲೇ ಮಾಡ್ತಾರೆ ಅಂತ ಅಧಿಕಾರಿಗಳು ಬಂದು ಮೈಸೂರು ಲೋಕಾಯುಕ್ತ ಅಧಿಕಾರಿಗಳು ಕೇಳಿದ್ದಾರೆ. ಸೊ ಕೊಡ್ತೀನಿ ಕೊಡ್ತೀನಿ ಅಂತ ಹೋಲ್ಡ್ ಮಾಡ್ಕೊಂಡೆ ಹೋಗಿದ್ದಾರೆ. ಆ ಮಧ್ಯದಲ್ಲಿ ಏನಾಗಿದೆ ಅಂದರೆ, ಅಲ್ಲಿ ಮಲ್ತೇಶ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ. ಅವನು ಏನು ಮಾಡ್ತಾನೆ, ಈ ಏನು ಅಕ್ಕ ಸರ್ಚ್ ವಾರೆಂಟ್ ಕೇಳಿ ಗೌಪ್ಯ ಮಾಹಿತಿನ ಹೊರಗಡೆ ಲೀಕ್ಔಟ್ ಮಾಡ್ಬಿಡ್ತಾನೆ, ಮುಡಾ ವಿರುದ್ಧ ಲೀಕ್ಔಟ್ ಮಾಡಿ. ಇದರೊಳಗೆ ಮುಡಾ ಆಯುಕ್ತ ಹಿಂದಿದ್ದಂಥ ದಿನೇಶ್ ಅವರಿಗೆ ಮತ್ತು ಬೈರತಿ ಸುರೇಶ್ ಅವರು ಲೀಕ್ಔಟ್ ಆಗುತ್ತೆ ಮೆಸೇಜು. ಆ ಲೀಕ್ಔಟ್ ಆದ ಮೇಲೆ ಸರ್ಚ್ ವಾರೆಂಟು ಡಿಲೇ ಆಗೋಕ್ಕೆ ಅದರಲ್ಲಿ 8 ಕೋಟಿಯಷ್ಟು ಹಣನ ಲೋಕಾಯುಕ್ತರಿಗೆ ಕೊಟ್ಟಿದ್ದಾರೆ. 8 ಕೋಟಿಗೆ ಡೀಲ್ ಆಯಿತು ಅಂತ ಇದೇ ಮಾಲ್ತೇಶು ಇದೆ ಅವರ ಮೇಲೆ.
ಮುಡಾ ಹಗರಣ ಸಂಬಂಧ ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ಹೈಕೋರ್ಟ್ಗೆ ಭೂ ಮಾಲೀಕ ದೇವರಾಜು ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಸಿಎಂ ವಿರುದ್ಧದ ಕೇಸಲ್ಲಿ ತಮ್ಮನ್ನ ಸುಮ್ಮನೆ ಎಳೆದು ತರಲಾಗಿದೆ. 2004ರಲ್ಲೇ ಮಾರಾಟವಾಗಿದೆ. ನನ್ನ ತಪ್ಪಿಲ್ಲದೆ ಇದ್ರೂ ಸಿವಿಲ್ ಕ್ರಿಮಿನಲ್ ಕೇಸನ್ನ ಎದುರಿಸಬೇಕಾಗಿದೆ. ರಾಜಕೀಯ ಕೆಸರಚಾಟದಲ್ಲಿ ನಾನು ಸಿಲುಕಬೇಕಾಗಿದೆ ಅಂತ ಹೇಳಿ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ತುರ್ತು ವಿಚಾರಣೆಗೆ ದೇವರಾಜು ಪರ ಹಿರಿಯ ವಕೀಲರು ಮನವಿ ಮಾಡಿದ್ದಾರೆ.
ಮುಡಾದ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ನಿನ್ನೆ Bengaluru ಇನ ಇಡಿ ಕಚೇರಿಯಲ್ಲಿ ಎರಡನೇ ಬಾರಿ ವಿಚಾರಣೆಗೆ ಹಾಜರಾಗಿದ್ರು. ಇಡಿ ದಾಳಿಯ ವೇಳೆ ದಿನೇಶ್ ನಾಪತ್ತೆಯಾಗಿದ್ರು. ಈ ಹಿನ್ನೆಲೆ ಇಡಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿತ್ತು. ಅದರಂತೆ ಮೊದಲ ಬಾರಿಗೆ ವಿಚಾರಣೆಗೆ ಮೊನ್ನೆಗೆ ಹಾಜರಾಗಿದ್ರು. ನಿನ್ನೆ ಎರಡನೇ ಬಾರಿ ವಿಚಾರಣೆಯನ್ನ ಎದುರಿಸಿದ್ರು.
ರಾಜ್ಯದಲ್ಲಿ ಅಕ್ರಮ ಬಿಪಿಎಲ್ ಕಾರ್ಡ್ ರದ್ದು ವಿಚಾರವಾಗಿ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಸಿಎಂ ಖಡಕ್ ಆಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅರ್ಹರ ಬಿಪಿಎಲ್ ಕಾರ್ಡ್ ರದ್ದು ಮಾಡಬೇಡಿ, ಸರಿಯಾಗಿ ಕಾರ್ಡ್ಗಳನ್ನು ಚೆಕ್ ಮಾಡಿ ಮುಂದಿನ ಕ್ರಮ ಕೈಗೊಳ್ಳಿ ಅಂತ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಸರ್ಕಾರಿ ನೌಕರರು ಹಾಗೂ ತೆರಿಗೆ ಪಾವತಿದಾರರ ಕಾರ್ಡ್ಗಳನ್ನು ರದ್ದುಪಡಿಸಿ ಉಳಿದ ಯಾರೊಬ್ಬರ ಪಡಿತರ ಚೀಟಿಯನ್ನು ರದ್ದು ಮಾಡಬೇಡಿ ಅಂತ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಅಕ್ರಮ ಬಿಪಿಎಲ್ ಕಾರ್ಡ್ ರದ್ದಾಗ್ತಾ ಇದ್ದು ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ದೇಶದಲ್ಲಿ 5.8 ಕೋಟಿ ನಕಲಿ ರೇಷನ್ ಕಾರ್ಡ್ ರದ್ದಾಗಿವೆ. ಒಟ್ಟು 80.6 ಕೋಟಿ ಪಡಿತರ ಚೀಟಿ ವಿತರಿಸಲಾಗಿತ್ತು. ಆಧಾರ್ ಸಂಖ್ಯೆ ಆಧಾರಿತ ದೃಢೀಕರಣ ಹಾಗೂ ಇ-ಕೆವೈಸಿ ಪರಿಶೀಲನೆ ಮೂಲಕ ನಕಲಿ ರೇಷನ್ ಕಾರ್ಡುಗಳನ್ನು ಪತ್ತೆ ಹಚ್ಚಲಾಗಿದೆ. ಇದರಿಂದ ಪಡಿತರ ವಿತರಣೆಯಲ್ಲಿನ ಸೋರಿಕೆ ತಡೆಗಟ್ಟಲಾಗಿದೆ. ಜೊತೆಗೆ ಅರ್ಹರಿಗೆ ಪಡಿತರ ಸಿಗಲು ನೆರವಾಗಿದೆ. ಪಿಡಿಎಸ್ ವ್ಯವಸ್ಥೆಯ ಡಿಜಿಟಲೀಕರಣದ ಮೂಲಕ ಜಾಗತಿಕ ಮಟ್ಟದಲ್ಲಿ ಸರ್ಕಾರವು ಆಹಾರ ಭದ್ರತೆ ಕಾರ್ಯಕ್ರಮದಲ್ಲಿ ಹೊಸ ಹೆಗ್ಗುರುತು ಮೂಡಿಸಿದೆ. ಇಲ್ಲಿಯವರೆಗೆ 20.4 ಕೋಟಿ ಪಡಿತರ ಚೀಟಿಗಳ ಡಿಜಿಟಲೀಕರಣ ಪ್ರಕ್ರಿಯೆ ಪೂರ್ಣಗೊಂಡಿದೆ ಅಂತ ಕೇಂದ್ರ ಆಹಾರ ಸಚಿವಾಲಯ ವಿವರಿಸಿದೆ. ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಕ್ರಮ್ ಗೌಡ ಬಳಿ ಅಪಾಯ ಶಸ್ತ್ರಾಸ್ತ್ರಗಳಿದ್ವು, 60ಕ್ಕೂ ಹೆಚ್ಚು ಕೇಸ್ಗಳಿದ್ದು ಪೊಲೀಸರು ಶೂಟ್ ಮಾಡದೆ ಹೋಗಿದ್ರೆ ವಿಕ್ರಮ್ ಗೌಡ ಪೊಲೀಸರನ್ನೇ ಶೂಟ್ ಮಾಡುವ ಸಾಧ್ಯತೆ ಇತ್ತು. ನಾವು ಎಲ್ಲವನ್ನೂ ಕಾನೂನು ಚೌಕಟ್ಟಿನಲ್ಲೇ ಮಾಡಿದ್ದೇವೆ ಅಂತ ಹೇಳಿದ್ದಾರೆ.
Deadly weapon, automatic machine gun ಮಾದರಿ ಇರ್ತಕ್ಕಂಥ ವೆಪನನ್ನು ಕ್ಯಾರಿ ಮಾಡ್ತಾ ಇದ್ದ. ಇವರೇನಾದರೂ ಅವರು ಶೂಟ್ ಮಾಡದೇ ಇದ್ದರೆ ನಮ್ಮವ್ರಿಗೆಲ್ಲ ಫೈರ್ ಮಾಡೋರು ಅವರು. ಅದರಿಂದ ಫಸ್ಟ್ ಸೈಟಲ್ಲೇ ಅವರು ಮಾಡಿದ್ದಾರೆ ಅಂತ ಹೇಳಿದರು. ಅದರಿಂದ ಅನುಮಾನ ವ್ಯಕ್ತಪಡಿಸೋ 60ಕ್ಕೂ ಹೆಚ್ಚು ಕೇಸ್ಗಳಿದೆ ಅವ್ರ ಮೇಲೆ, ಮತ್ತು ಇನ್ಕ್ಲೂಡಿಂಗ್ ಮರ್ಡರ್ಗಳು ಅದೆಲ್ಲ ಇದ್ದಾಗ ಯಾರು ಚಾನ್ಸಸ್ ತಗೊಳಕ್ಕೆ ಕಷ್ಟ ಆಗುತ್ತೆ ಅಂತೇಳಿ, ಆದ್ದರಿಂದ ಎನ್ಕೌಂಟರ್ ಮಾಡಬೇಕಾಗಿದೆ ಅಂತ ಹೇಳಿ ಅವರು ಹೇಳಿದ್ದಾರೆ. ಫರ್ದರ್ ಡೀಟೇಲ್ಸು ನಾನು ಅವರೆಲ್ಲ ಬಂದು ರೈಟಿಂಗಲ್ಲಿ ಡಿಪಾರ್ಟ್ಮೆಂಟಿಂದ ಬಂದ ಮೇಲೆ ನಾನು ಶೇರ್ ಮಾಡ್ಕೊಳ್ತೀನಿ.
CM Siddaramaiah ಕೂಡ ನಕ್ಸಲ್ ನಾಯಕನ ಹತ್ಯೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಕ್ಸಲರು ಇರಬಾರ್ದು, ನಕ್ಸಲಿಸಂ ಕೊನೆಯಾಗಬೇಕು ಅಂತ ಸಿಎಂ ಹೇಳಿದ್ದಾರೆ.
ಸಿ ನೋಡಿಯಪ್ಪ, there is a standing order. ಅವರು ಸರೆಂಡರ್ ಆದ್ರೆ ಅವ್ರಿಗೆಲ್ಲ ಫೆಸಿಲಿಟೀಸ್ ಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರು ಸರೆಂಡರ್ ಆಗಲಿಲ್ಲ. ಕೇರಳ ಸರ್ಕಾರ ಅವ್ರಿಗೆ 25 ಲಕ್ಷ ರಿವಾರ್ಡ್ ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಸರ್ಕಾರ 5 ಲಕ್ಷ ರಿವಾರ್ಡ್ ಕೊಡ್ತೀವಿ, ಗೊತ್ತಾಯ್ತಾ? ಅವರು ಸುಮಾರು ಕೇಸ್ಗಳಲ್ಲಿ ಇದ್ರು ಅವರು. ಸೊ ಹಂಗಾಗಿ ಅವ್ರು ಎನ್ಕೌಂಟರ್ ಮಾಡಿದ್ದಾರೆ ಅಷ್ಟೇ. ಸಿ, ನೀವು ಅಪ್ರಿಷಿಯೇಟ್ ಮಾಡ್ಬೇಕಲ್ವಾ? ನಕ್ಸಲೈಟ್ಸ್ ಈಗ ನಕ್ಸಲಿಸಮ್ ಇರ್ಬೇಕೋ ಹೋಗ್ಬೇಕೋ?
ಇನ್ನು ನಕ್ಸಲ್ ವಿಕ್ರಮ್ ಗೌಡ ಎನ್ಕೌಂಟರ್ ಬಗ್ಗೆ ಆಂತರಿಕ ವಿಭಾಗದ ಡಿಐಜಿ ಪ್ರಣಬ್ ಮೊಹಂತಿ ಮಾತನಾಡಿದ್ದಾರೆ. ನಕ್ಸಲ್ ಹಾಗೂ ಪೊಲೀಸರ ನಡುವೆ ಸಂಜೆ ಸುಮಾರು 6 ಗಂಟೆಗೆ ಗುಂಡಿನ ಚಕಮಕಿ ನಡೆದಿದೆ. ಎನ್ಕೌಂಟರ್ನಲ್ಲಿ ಯಾವುದೇ ಸಂಶಯ ಬೇಡ. ವಿಕ್ರಮ್ ಗೌಡ ಬಳಿಯೂ ಮೆಷಿನ್ ಗನ್, ಪಿಸ್ತೂಲ್, ಚಾಕು ಸಿಕ್ಕಿದೆ ಅಂತ ಹೇಳಿದ್ದಾರೆ. ನಕ್ಸಲ್ ಚಟುವಟಿಕೆ ಬಗ್ಗೆ ಯಾವುದೇ ಆತಂಕ, ಭಯ ಬೇಡ ಅಂತ ಪ್ರಣಬ್ ಮೊಹಂತಿ ಹೇಳಿದ್ದಾರೆ.
ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಬಗ್ಗೆ ಮಾಜಿ ನಕ್ಸಲರು ಆಕ್ಷೇಪವನ್ನ ಎತ್ತಿದ್ದಾರೆ. ನಿನ್ನೆ Bengaluru ಪ್ರೆಸ್ ಕ್ಲಬ್ನಲ್ಲಿ ನೂರ್ ಶ್ರೀಧರ್, ಸಿರಿಮನೆ ನಾಗರಾಜು ಜಂಟಿ ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಜೊತೆಗೆ ಸರ್ಕಾರ ದೊಡ್ಡ ಅಪರಾಧ ಮಾಡಿದೆ, ಮತ್ತೊಬ್ಬ ಆದಿವಾಸಿ ಯುವಕ ಬಲಿಯಾಗಿದ್ದಾನೆ, ಈ ರೀತಿಯ ಘಟನೆ ಮತ್ತೆ ನಡೆಯಬಾರದು. ಸಿಎಂ ಸಿದ್ದರಾಮಯ್ಯನವರು ಅವರೇ ರಕ್ತದ ಕಳಂಕ ನಿಮ್ಮ ಬಟ್ಟೆ ಮೇಲಿದೆ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿ ಮಾಡಿ ಎನ್ಕೌಂಟರ್ ಬಗ್ಗೆ ತನಿಖೆ ನಡೆಸಿ ಅಂತ ಆಗ್ರಹ ಮಾಡಿದರು.
ಸರ್ಕಾರ ಬಹಳ ದೊಡ್ಡ ಅಪರಾಧ ಮಾಡಿದೆ. ಬಹಳ ನೋವಿನ, ಬಹಳ ದುರಂತವಾದಂಥ ಒಂದು ಘಟನೆ ಒಂದು ನಡೆದಿದೆ. ಮತ್ತೊಬ್ಬ ಆದಿವಾಸಿ ಯುವಕ ಬಲಿಯಾಗಿದ್ದಾರೆ. ಸೊ ನಾವು ಬರೀ ಆ ಘಟನೆ ಹೇಗಾಯಿತು, ನಿಜವಾದ ಎನ್ಕೌಂಟರ್ ಹೌದೋ ಅಲ್ವೋ, ಬರೀ ಇಷ್ಟಕ್ಕೆ ಮೇಲ್ಪದರದಲ್ಲೇ ಇದನ್ನು ಕೆದರಿದ್ರೆ ಸಾಲಲ್ಲ. ಸಮಸ್ಯೆ ಆಳಕ್ಕೆ ನಾವು ಹೋಗಬೇಕಾಗಿದೆ. ಇದು ಮೂಲ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಸೀರಿಯಸ್ ಆಗಿ ಸರ್ಕಾರ, ಸಮಾಜ ಮತ್ತು ಕಾಡಿನಲ್ಲಿರುವಂಥ ಸಂಗಾತಿಗಳು ಎಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಮೂರು ಜನರು ಹೊಣೆಗಾರಿಕೆ ಇದೆ. ಸರ್ಕಾರದ್ದು ಇದೆ, ಸಮಾಜದ್ದು ಇದೆ, ಕಾಡಿನಲ್ಲಿರುವಂಥ ಸಂಗಾತಿಗಳು ಇದೆ. ಈ ರಕ್ತಪಾತದ ಸ್ವಾವಲಂಬಿನ ಪರಂಪರೆ ಮುಂದುವರಿಬಾರದು. ಇದು ಕರ್ನಾಟಕದಲ್ಲಿ ಕಳೆದ 10 ವರ್ಷಗಳಲ್ಲಿ ಒಂದು ಶಾಂತಿ ನೆಲೆಸಿತ್ತು. ಇದಕ್ಕೆ ಎರಡು ಮುಖ್ಯ ಕಾರಣ ಆಗಿತ್ತು. ನಾವು ನಕ್ಸಲ್ ಜೀವನದಿಂದ ಹೊರಗೆ ಬರಲಿಕ್ಕೆ ಒಂದು ಮುಖ್ಯವಾಗಿ ಕರ್ನಾಟಕದ ಇಡೀ ನಾಗರಿಕ ಸಮಾಜ ನಮ್ಮ ಜೊತೆ ನಿಂತು, ನಮ್ಮ ಪರವಾಗಿ ನಿಂತು ಸರ್ಕಾರದ ಜೊತೆ ಗುದ್ದಾಡಿ ಅವಕಾಶ ಕ್ರಿಯೇಟ್ ಮಾಡಿದ್ದು ಒಂದಿತ್ತು. ಅದೇ ಸಂದರ್ಭದಲ್ಲಿ 2013 ನಂತರದಲ್ಲಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯವರ ಸರ್ಕಾರ ಅವಾಗ ಪೂರಕವಾಗಿ ನಡ್ಕೊಂಡಿದ್ದು ಕೂಡ ಒಂದು ಕಾರಣವಾಗಿತ್ತು.
ನಾನು ಅದೇ ಕಾಡಿನ ಮನುಷ್ಯ. ಸಿರಿಮನೆ ಈ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿ ಬರುತ್ತೆ. ಅದೃಷ್ಟವಶಾತ್ ಅಂದಂಗೆ ನನ್ನ ತಮ್ಮನ, ಅಂದರೆ ನಮ್ಮ ತಂದೆ ಹುಟ್ಟಿ ಬೆಳೆದ ಮನೆ ಮತ್ತು ಅದರ ತೋಟಗಳು, ಜಮೀನು ಮಾತ್ರ ಅದರ ಬೇಲಿಯಿಂದ ಹೊರಗಿದ್ದಾವೆ. ಇನ್ನು.
ಹೋರಾಟಗಾರ್ತಿ ಬಿಟಿ ಲಲಿತಾ ನಾಯಕ್ ಹಿಂದೂ ದೇವರುಗಳ ಬಗ್ಗೆ ಹಗುರವಾಗಿ ಮಾತನಾಡಿರುವಂತಹ ಘಟನೆ ನಡೆದಿದೆ. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಮಾರಂಭದಲ್ಲಿ ಮಾತನಾಡಿದ ಲಲಿತಾ ನಾಯಕ್, ಗಣೇಶ ಅನ್ನೋದು ಒಂದು ಜ್ಞಾನ, ಆ ಜ್ಞಾನಕ್ಕೆ ಒಂದು ಆಕಾರ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಸೊಂಡಿಲು ತಲೆ ಇದೆ, ಈಶ್ವರ ಅನ್ನುವಂತ ಅಪ್ಪ ಇದ್ದಾನೆ, ದೇವ್ರು ಯಾರನ್ನಾದ್ರೂ ಕೊಲ್ತಾನ, ಪಾರ್ವತಿ ಕಾಣೋದಕ್ಕೆ ಹೋದಾಗ ಹುಡುಗ ಅಡ್ಡ ಬಂದ ಅಂತ ಕೊಂದು ಹೋಗುವವನನ್ನ ದೇವ್ರು ಅಂತ ಹೇಗಂತಾರೆ, ಅವರೆಲ್ಲ ದೇವರಲ್ಲ ಮನುಷ್ಯರು, ಆ ಮನುಷ್ಯ ಮಾಡಿರೋ ತಪ್ಪು ನಾವು ಮಾಡಬಾರ್ದು ಅಂತ ಹೇಳಿದ್ದಾರೆ. ಈ ಹೇಳಿಕೆಗೆ ಭಾರಿ ಖಂಡನೆ ವ್ಯಕ್ತವಾಗ್ತಾ ಇದೆ.
ರೈತರಿಗೆ ವಕ್ಫ್ ಬೋರ್ಡ್ ನೋಟಿಸ್ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಮತ್ತೆ ನಾಳೆ ರಾಜ್ಯಾದ್ಯಂತ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದೆ. ಎಲ್ಲಾ ತಾಲೂಕು ಹಾಗೂ ಜಿಲ್ಲಾ ಕೇಂದ್ರದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಬಿಜೆಪಿ ಕರೆ ಕೊಟ್ಟಿದೆ.
ಬಿಜೆಪಿ ಮುಖಂಡ ಮಾಜಿ ಸಚಿವ ವರ್ತೂರು ಪ್ರಕಾಶ್ ಹೊಗಳು ಭಟ್ಟರ ಕೆಲಸಕ್ಕೆ ಸೇರ್ಲಿ ಅಂತ ಕೋಲಾರ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಸಿಗಲಿದೆ ಅಂತ ವರ್ತೂರು ಪ್ರಕಾಶ್ ಹೇಳಿದ್ರು. ಈ ಹೇಳಿಕೆಗೆ ಟಾಂಗ್ ಕೊಟ್ಟಂತ ಮುನಿಸ್ವಾಮಿ, ಬಿಜೆಪಿಯಲ್ಲಿದ್ದು ಕಾಂಗ್ರೆಸ್ ನಾಯಕರ ಪರ ಮಾತಾಡ್ತಾರೆ, ಇಂಥವ್ರು ಅವರ ಜೊತೆಗೆ ಹೊಗಳು ಭಟ್ಟರ ಕೆಲಸಕ್ಕೆ ಸೇರ್ಕೊಳ್ಳಿ ಅಂತ ಹೇಳಿ ಕಿಡಿಕಾರಿದ್ದಾರೆ.
ವರ್ತೂರ್ ಪ್ರಕಾಶ್ ಅವರು ಮಾಜಿ ಸಚಿವರು, ಅವರ ವೇದಿಕೆ ಮೇಲೆ ಅವ್ರನ್ನೆಲ್ಲ ಮಾತಾಡಬಾರ್ದಾಗಿತ್ತು. ಅಲ್ಲಿ ಬಂದಿದ್ದು ಕಂಪ್ಲೇಂಟ್ ಅದೆಷ್ಟಿದೆ ಅಷ್ಟನ್ನು ಮಾತ್ರನೇ ಮುಗಿಸಿ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವರೇ ಈಗ ಸಿದ್ದರಾಮಯ್ಯ ಅವ್ರ ವಿರುದ್ಧವಾಗಿ ಅವ್ರು ಎಷ್ಟಲ್ಲಿ ಏನೇನ್ ಮಾತಾಡಿದಾರೆ ಅಂತ ಹೇಳಿ ನಿಮ್ಗೂ ಮಾಧ್ಯಮದವ್ರ ಹತ್ರ ನಮ್ಮ ಹತ್ರ ವಿಡಿಯೋಗಳು ಗಿಡಿಯೋಗಳೆಲ್ಲ ಇದೆ. ನಾನ್ ಬದುಕಿರೋವರೆಗೂ ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದಿಲ್ಲ. ನಾನ್ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಂತ್ಕೊಂಡು ನಾನು ಕಾಂಗ್ರೆಸ್ ಅನ್ನ ಎಲ್ಲೂ ಹೊಗಳಂತ ಕೆಲಸಗಳು ನಾನು ಮಾಡಲ್ಲ. ಸಿದ್ದರಾಮಯ್ಯ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕಕ್ಕು ಕಡ್ರೆ ಕೆಲಸ ನನ್ಗೆ ಹಂಗ್ ಮೋಸ ಮಾಡೋದು ಹಿಂಗ್ ಮೋಸ ಮಾಡೋದು ನನ್ನಿಂದಲೇ ಗೆದ್ದಿದ್ದು, ನಾನು ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ಹೇಳ್ಬಿಟ್ಟು 100 ಸಲ ಹೇಳೋರು ನಿಮ್ಮ ಮುಂದೆ. ಅರ್ಥ ಆಯ್ತಾ? ಅವ್ರಿಗೆ ಆ ಮಾತಿಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರ್ಬೇಕು. ಹಂಗಿರೋವಾಗ ಅವ್ರ ಬಗ್ಗೆ ಹೊಗಳೋದಿದ್ರೆ ಆ ಹೊಗಳಿಕೆ ಭಟ್ರ ಕೆಲಸಗಳು ಒಂದಷ್ಟು ಜನ ಖಾಲಿ ಇದೆ.
ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra Congress ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಮಹಾರಾಷ್ಟ್ರ, ಜಾರ್ಖಂಡ್ನಲ್ಲಿ ಮತದಾನ ಮುಗಿದಿದೆ. ಎಕ್ಸಿಟ್ ಪೋಲ್ ನೋಡಿದ್ದೇವೆ. ಮಹಾರಾಷ್ಟ್ರದಲ್ಲಿ ಎನ್ಡಿಎ, ಜಾರ್ಖಂಡ್ನಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತದೆ. ಫಲಿತಾಂಶದ ನಂತರ ಕಾಂಗ್ರೆಸ್ ಸಂಪೂರ್ಣ ನೆಲಕಚ್ಚುತ್ತದೆ. ರಾಜ್ಯದಲ್ಲೂ 3 ಸ್ಥಾನ ಗೆಲ್ಲುತ್ತೇವೆ ಅಂತ ಹೇಳಿದ್ದಾರೆ.
ಹಾಗೂ ಜಾರ್ಖಂಡ್ ಎರಡು ರಾಜ್ಯಗಳ ಮತದಾನ ಮುಗಿದಿದೆ. ನಾಡಿದ್ದು 23ನೇ ತಾರೀಕು ಮತ ಎಣಿಕೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ನಡೆದಂತಹ 3 ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಫಲಿತಾಂಶನೂ ಕೂಡ ಇದೆ. ಸ್ಪಷ್ಟ ಬಹುಮತದೊಂದಿಗೆ ಮಹಾರಾಷ್ಟ್ರದಲ್ಲೂ ಕೂಡ ನಾವು ಅಧಿಕಾರಕ್ಕೆ ಬರ್ತೇವೆ, ಜಾರ್ಖಂಡಲ್ಲೂ ಕೂಡ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರ್ತೇವೆ. ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಕೆಲವೊಂದ್ ಕಡೆ ದಿವಾಳಿ ಆಗ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ರೀತಿ ನಾನಾ ವಿಧಗಳನ್ನು ಹುಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಭಾರತೀಯ
ಮಹಾರಾಷ್ಟ್ರದಲ್ಲಿ ಎಲ್ಲ 288 ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ಮುಗಿದಿದೆ. ಇದರ ಬೆನ್ನಲ್ಲೇ ಚುನಾವಣೋತ್ತರ ಸಮೀಕ್ಷೆಯ ಫಲಿತಾಂಶಗಳು ಹೊರಬಿದ್ದಿದೆ. ಬಹುತೇಕ ಎಲ್ಲಾ ಸಮೀಕ್ಷೆಗಳಲ್ಲೂ ಮತದಾರರ ಒಲವು ಈ ಬಾರಿ ಕೂಡ ಮಹಾಯುತಿ ಪರವಾಗಿದೆ. ಕಾಂಗ್ರೆಸ್ ಮೈತ್ರಿಕೂಟವಾದ ಮಹಾವಿಕಾಸ್ ಅಘಾಡಿಯನ್ನ ಹಿಂದಿಕ್ಕಿ ಬಿಜೆಪಿ ಮೈತ್ರಿಕೂಟ ಮಹಾಯುತಿ ಮತ್ತೊಮ್ಮೆ ಅಧಿಕಾರಕ್ಕೇರುವ ಸಾಧ್ಯತೆ ಇದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ.
ಜಾರ್ಖಂಡ್ನಲ್ಲೂ ಕಾಂಗ್ರೆಸ್ ಹಾಗೂ ಅದರ ಮಿತ್ರ ಪಕ್ಷಗಳಿಗೆ ಭಾರಿ ಹಿನ್ನಡೆಯಾಗಲಿದೆ ಅಂತ ಎಕ್ಸಿಟ್ ಪೋಲ್ ಫಲಿತಾಂಶ ಸೂಚಿಸಿದೆ. ಜಾರ್ಖಂಡ್ನಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎಗೆ ಬಹುಮತ ಸಿಗಲಿದೆ ಅಂತ ಬಹುತೇಕ ಎಲ್ಲ ಮತದಾನೋತ್ತರ ಸಮೀಕ್ಷೆಗಳು ಹೇಳಿವೆ. ಮ್ಯಾಟ್ರಿಜ್ ಎನ್ಡಿಎಗೆ 42ರಿಂದ 47 ಸ್ಥಾನಗಳನ್ನು, ಇಂಡಿಯಾ ಬ್ಲಾಕ್ಗೆ 25ರಿಂದ 30 ಸ್ಥಾನಗಳನ್ನು ಮತ್ತು ಇತರರಿಗೆ 1ರಿಂದ 4 ಸ್ಥಾನಗಳನ್ನು ನಿರೀಕ್ಷಿಸಿದೆ. ಪೀಪಲ್ಸ್ ಪಲ್ಸ್ ಎನ್ಡಿಎಗೆ 44ರಿಂದ 53 ಸ್ಥಾನಗಳು, ಇಂಡಿಯಾ ಬ್ಲಾಕ್ಗೆ 25ರಿಂದ 37 ಮತ್ತು ಇತರರಿಗೆ 5ರಿಂದ 9 ಸ್ಥಾನಗಳನ್ನು.